ನಮ್ಮ ಚಿರಂಜೀವಿ ಮೂವಿಗೆ ಬಂದಿದ್ದೀವಿ. ನೋಡ್ಬೋದು ಕಾಡ್ಗುಡಿ ಸಂತೆ, ಕಾಡ್ಗುಡಿ ಸಂತೆ ಇದು. ಫುಲ್ಲು ಟ್ರಾಫಿಕ್ ಆಗ್ತದೆ. ಈ ರೋಡು ಅಗಲೀಕರಣ ಮಾಡ್ಬೇಕು, ಮಾಡಲ್ಲ ಇವರು. ಥಿಯೇಟ್ರಿಗೆ ಹೋಗ್ತಾ ಇದ್ ನೋಡಿ ಚಿರಂಜೀವಿ ಅವ್ರ ಮೂವಿಗೆ. ಚೆನ್ನಾಗಿದೆ ಅಂತಾರೆ ಮೂವಿ, ನೋಡೋಣ ನಾವು. ಶಂಕರ್ ಮನೋಹರ ಪ್ರಸಾದ್ ಗಾರು. ಎಷ್ಟು ಚೆನ್ನಾಗೈತೆ ಕಾಡ್ಗುಡಿ. ನೋಡಿ ಒಳಗಡೆ ಸೀಟ್ಗಳೆಲ್ಲ ಚೆನ್ನಾಗವೆ. ಹೆಂಗೈತೆ ಮೂವಿ ಗೊತ್ತಿಲ್ಲ ಗುರು, ನಾನು ಇವತ್ತೇ ಬಂದಿರೋದು. ಮೊನ್ನೆ ಅದ್ಯಾವುದು
ಚೆರ್ರಿ ಕಲ್ಲಡಿ ಪಕ್ಕದ ವೀಡಿಯೋ
ಇಲ್ಲನಾ?
ಚೆರ್ರಿ.
ಚಿರಂಜೀವಿ ಹೆಂಗೆ ನಿಮ್ಮ ಲೆಕ್ಕದಲ್ಲಿ ಹೇಳಿ, ಪರವಾಗಿಲ್ಲ.
ನಮ್ಮ ಜೊತೆ ಈಗ ಯಾಕಂದ್ರೆ ಅಲ್ಲಿ ಮಾಧವ್ರ ಹತ್ರ ಮಾತಾಡಿದಾರಲ್ಲ, ಅವ್ರೇನು ಬಂದು ಕೊಟ್ಬಿಟ್ಟಾರ ಅವರು. ಅದ್ರ ಸಲುವಾಗಿ ಅವರು ಇದು ಮಾಡಿದ್ರು. 1 ಎಕರೆ ಹೊಲ ಕೊಟ್ಬಿಟ್ಟಾರ, ಒಂದು ಮನೆ ಕಟ್ಟಿಬಿಟ್ಟಾರ.
ಯಾವಾಗ ಸ್ನೇಹ ಕೋಸಂ ಸಿನಿಮಾ
ಶ್ರೇನ್ ಕೋಸಂ ರಿಲೀಸ್ ಆಗಿದ್ದಲ್ಲ, ಈಗಲ್ಲ, ಶ್ರೇನ್ ಕೋಸಂ 20 ವರ್ಷ ಹಿಂದೆ.
ಆವಾಗ 20 ವರ್ಷದಿಂದ.
ಅಂದ್ರೆ ಅವನು ಚೆನ್ನಾಗಿ ಮಾಡಿದಾನ. ಅವನ ಎಲ್ಲ ಚಿಕನ್ ಮಟನ್ ಎಲ್ಲ ಏನಂತ ತಿನ್ನು ಫ್ರೀ, ಅವ್ನ ಚಾನ್ಸ್ ಅವನು ಫ್ರೀ.
ಹ್ಞೂ
ಅವನು ಹೂವಾರ ಹಾಕಕ್ ಹೋಗಿ ಸತ್ತೋಗ್ಬಿಟ್ಟವು.
ಹ್ಞೂ
ಎಲ್ಲ ಹತ್ತು ಬಂದಿತ್ತು ಕರೆಂಟು. ಥಿಯೇಟ್ರಿಗೆ ಇದು ಕಟೌಟ್ ಇತ್ತಲ್ಲ, ಆ ಕಟೌಟ್ಗೆ ಹಾಕಿ ಹೋಗಿ ಇದು ಮಾಡ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ.
ಆವಾಗಿಂದ ನೋಡಿ ಫ್ಯಾನ್ಸ್ ಜಾಸ್ತಿ ಆಗಿತ್ತು. 4 ಗಂಟೆಗೆ ಬಂದ್ಬಿಟ್ಟಾರ ಅವರು. ಪವನ್ ಕಲ್ಯಾಣ್, ರಾಮ್ ಚರಣ್ 4 ಗಂಟೆಗೆ.
ಅವರು ಸೂಪರ್. ಇವರು ಅಲ್ಲು ಅರ್ಜುನ್ ಬರಲ್ಲಲ್ಲ ಅವತ್ತ ಅವರು.
ಕರೆಕ್ಟ್ ಬಂದು ಅವರಿಲ್ಲ, ಅವರಿಲ್ಲ, ಇವರೇ ಬಂದಿದ್ರು. ಅವ್ರು ಪವನ್ ಕಲ್ಯಾಣ್, ರಾಮ್ ಚರಣ್ ಬಂದಂಗೆ ದುಡ್ಡು ಕೊಟ್ಟರು.
ಹ್ಞೂ ಹ್ಞೂ
ಹೆಂಗೆ ಸತ್ತೋಗ್ದ ಹೆಂಗಿಲ್ಲ ಅಂತ ಕೇಳಿದ್ರು ಅವ್ರು ಥಿಯೇಟ್ರ್ ಅವ್ರನ್ನ.
ಹ್ಞೂ.
ಹೌದಪ್ಪ ನೀನು ನೋಡ್ಕೊಬೋದು, ಕರೆಕ್ಟ್ ನೋಡ್ಕೊಂಡ್ರೆ ಆಗಲ್ಲ ನಿನ್ಗೆ, ನೋಡಿಲ್ಲ ಅದು ಅರ್ಥ ಬಂದೈತೆ ಅಂತ ಹೇಳ್ಬೋದು. ಆ ಥರ ಥಿಯೇಟ್ರ್ ಅಂತ ಕೇಳಿದ್ರು.
ಥಿಯೇಟ್ರ್ ಒಂದು ಕೇಳಿರೋದ.
ಇಲ್ಲ ನಾವು ನೋಡಿಲ್ಲ ಅಣ್ಣ, ಅರ್ಥ ಬಂದೈತೆ ಅದು ಅಂತ ಹೇಳ್ಬೋದು. ಅದೇ ಅವ್ನು ಬಿಟ್ಬಿಡು, ಆಯಮ್ಮ ಕರೆಸಿ 1 ಎಕರೆ ಹೊಲ ಕೊಟ್ಟರು, ಒಂದು ಮನೆ ಕಟ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಮನೆ ಈಗ ಐತೆ ಅಲ್ಲಿ ಅವ್ರೂರಲ್ಲೇ, ಮಾಧವರ.
ಹ್ಞೂ. ಎಲ್ಲಿ, ಯಾವ ಊರು ಅದ? ಅದು ಯಾವ ಡಿಸ್ಟಿಕ್ಕು?
ಇದು ಆಂಧ್ರ ಡಿಸ್ಟ್ರಿಕ್ಟ್ ಬರ್ತದೆ,
ಅನಂತಪುರ.
ಮಂತ್ರಾಲಯ ಡಿಸ್ಟ್ರಿಕ್ಟ್ ಬರ್ತದೆ ಇದು.
ಅದು ಯಾವ ಕರ್ನೂಲ್ ಡಿಸ್ಟಿಕ್.
ಅದು ಕರ್ನೂಲ್ ಡಿಸ್ಟ್ರಿಕ್ಟ್, ಅದು ಆವಾಗಲಿಂದ ಈಗ ಫುಲ್ ಫ್ಯಾನ್ಸು. ಬೇರೆಯವ್ರ ಫಿಲ್ಮ್ ಆಗಿದ್ರೆ ಇಲ್ಲ, ಇವ್ರ ಫಿಲ್ಮ್ ಆಗಿದ್ರೆ ಜಾಸ್ತಿ ಫಿಲ್ಮ್.
ಚಿರಂಜೀವಿ ಫಿಲಿಮ್ ಇಲ್ಲ, ಚಿರಂಜೀವಿ ಅವಾಗಿಂದನೂ ಅಷ್ಟೇ ಸೂಪರ್ ಅವರು.
ಈಗಿಂದ ಅವಾಗಿಂದಲ್ಲ, ಈಗಿಂದ
ನಾವು ಅವರು ಆವತ್ತಿಂದನೂ ಅಭಿಮಾನಿನೇ, ಸೂಪರ್ ಅವರು ಚಿರಂಜೀವಿ.
ಅದೇ ರಾಯಚೂರಲ್ಲಿ ಫುಲ್ ಅವ್ರದ್ದು ನೋಡೋರು. ರಾಯಚೂರು ಫುಲ್ಲು,
ರಾಯಚೂರೆಲ್ಲ ಬಾರ್ಡ್ರಲ್ಲಿ ಅದೆಲ್ಲ ಆಂಧ್ರ.
ರಾಯಚೂರು, ಬಳ್ಳಾರಿ, ಬಳ್ಳಾರಿ ಅದೆಲ್ಲ ಅವ್ರದ್ದೇ.
ರಾಯಚೂರು ಫುಲ್ಲು ಚಿರಂಜೀವಿ ಮೆಗಾಸ್ಟಾರ್. ಫುಲ್ ಅದೇ.
ಜನ ತುಂಬ ಹೋಗ್ಬಿಟ್ಟವ್ರು ಸ್ನೇಹಿತರೆ ಶಂಕರ್ ವರಪ್ರಸಾದ್ ನೋಡೋಕೆ.
ಟಿಕೆಟ್ ತಗೊಂಡಪ್ಪ, ನಾನು ಟಿಕೆಟ್ ಅಂತ ಕೇಳಿದೆ, ಅದೇ ನಾನು ಮುಂದೆ ಸಿಕ್ತು ನನ್ಗೆ.
ಬಾ ಬಾ, ಏನು ಕ್ರೇಜ್ ಇದೆ ನೋಡಿ ಚಿರಂಜೀವಿ ಅವ್ರದ್ದು.
ಆಯ್ತಣ್ಣ, ಆಮೇಲೆ ಹೇಳಕ್ ಬರಲ್ಲ, ಫುಲ್ ಫುಲ್ ಆಗ್ಬೋದು.
ನೋಡ್ಸಿ ಸೀಟ್ ನಂಬರ್, ಟಿಕೆಟ್ ನೋಡ್ಸಿ ಬಾಸ್ದು.
ಟಿಕೆಟ್ ನೋಡಿ ಸ್ನೇಹಿತರೆ, ಟಿಕೆಟ್ ತಗೊಂಡಿದ್ರು ವೀರಾಭಿಮಾನಿ ನಮ್ಮ ಚಿರಂಜೀವಿ ಅವರು, ವೀರಾಭಿಮಾನಿ ಇವರು. ನಿಮ್ಮ ಹೆಸರು?
ಮಲ್ಲೇಶ.
ಮಲ್ಲೇಶ್ ಅಂತ. ನೋಡ್ತಾ ಇರಿ, ರಾಯಚೂರು ಡಿಸ್ಟಿಕ್ ಇಂದ.
ರಾಯಚೂರು ಜಿಲ್ಲೆ.
ರಾಯಚೂರ ನಿಮ್ದು?
ರಾಯಚೂರು.
ನಮ್ಮ ಚಿರಂಜೀವಿ ಅವ್ರ ಬಗ್ಗೆ ಎಷ್ಟು ಒಳ್ಳೆ ಮಾತುಗಳು ಮಾತಾಡ್ತಾ ಇದ್ದಾರೆ. ಇಂಥವ್ರಲ್ಲಿ ಅಭಿಮಾನಿಗಳು ಬೇಕಾಗಿರೋದು ನಮಗೆ.
ಹಾ, ಕರೆಕ್ಟ್ ಮತ್ತೆ.
ಏನಂತೀರಾ ಬಾಸ್, ಕರೆಕ್ಟಾ?
ಸೂಪರ್.
ಸೂಪರ್.
ಇದು ಕಾಡ್ಗುಡಿ ಹತ್ರ.
ಆದ್ರೆ ನಮ್ಮೂರಿಗೆ ಎಷ್ಟು 6 ಕಿಲೋಮೀಟರ್ ಅಷ್ಟೇ ಬಾರ್ಡ್ರ್, ನಮ್ಮ ಕರ್ನಾಟಕ ಬಾರ್ಡ್ರ್.
ನಿಮ್ದು ಬಾರ್ಡ್ರ್ ಅಲ್ಲ, ತೆಲಂಗಾಣ ಹಂಗೆ ಹೋಗ್ಬೋದಲ್ಲ.
ಆಂಧ್ರ, ಕರ್ನಾಟಕ, ಆಂಧ್ರ
ನಿಮ್ದು ಈ ಸೈಡ್ ರಾಯಚೂರು
ಈ ಸೈಡ್ ರಾಯಚೂರು ಮಂತ್ರಾಲಯ.
ಬಾರ್ಡ್ರು.
ಬಾರ್ಡ್ರ್.
ಇವಾಗ ಈ ಶೋ ನೋಡಕ್ ಬಂದಿದ್ದೀರಾ? ಈ ಶೋ ಒಬ್ಬರೇ ಬಂದಿದ್ದೀರಾ?
ಹಾಂ, ಈ ಇಲ್ಲ, ಒಬ್ರೆ ಒಬ್ರೆ.
ನೆಕ್ಸ್ಟ್ ಫ್ಯಾಮಿಲಿ ಜೊತೆ ಬರ್ತೀರಾ?
ನಾಳೆ ಬರ್ಬೇಕು, ಇವತ್ತು ಬರಲ್ಲ ಇತ್ತು ಎಸ್ ಎಲ್ ನಾ ಟಿಕೆಟ್ ಸಿಗ್ತದೆ ಅಂತ ಬಂದಿಲ್ಲ. ಅದಕ್ಕೆ ನಾಳೆ ಬಂದೆ.
Okay okay.